ಈಗ ನಿಮ್ಗೆ ಬಸ್ಸಲ್ಲಿ ಬರ್ತಾ ಇದ್ದೀರಿ, ಶಕ್ತಿ ಬಂತು, ಶಕ್ತಿ ಯೋಜನೆ, ಹೆಣ್ಮಕ್ಳು ತಾಯಿಂದಿರೆಲ್ಲ ಫ್ರೀಯಾಗಿ ಓಡಾಡ್ತಾ ಇದ್ದಾರೆ ತಾನೇ ತಾಯಿ? ಕೈ ಎತ್ತಿ ಬಸ್ಸಲ್ಲಿ ಓಡಾಡ್ತಾ ಇದಾರಲ್ಲ, ಹಾ ಓಡಾಡ್ತಾ ಇದ್ದಾರೆ. ಮನೆ ಕರೆಂಟು, ಗೃಹ ಜ್ಯೋತಿ ಬೆಳಗಾಂನಲ್ಲಿ ಪ್ರಾರಂಭ ಮಾಡ್ದು, ಬೆಳಗಾಂನಲ್ಲಿ ಪ್ರಾರಂಭ ಮಾಡ್ದು. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿದಂತ ಜಾಗಕ್ಕೆ ಹೋಗಿ ನೂ ಇನ್ನೂರ ಯೂನಿಟ್ ವರೆಗೂ ಉಚಿತವಾಗಿ ಕೊಡ್ತೀವಿ ಅಂತ ಹೇಳ್ದೋ. ಎಲ್ಲರಿಗೂ ಕೂಡ ಉಚಿತವಾಗಿ ಕರೆಂಟು, ಝೀರೋ ಬಿಲ್ ಬರ್ತಾ ಇದೆ ತಾನೆ? ಬರ್ತಾ ಇದೆ ಇಲ್ಲೋ? ಕೈ ಎತ್ತಿ ಗಂಡಸರುಗಳು ಎತ್ತವರು ಮಾತ್ರ. ಹಾ, ತೊಂಬತ್ತು ಭಾಗಕ್ಕೆ ಬರ್ತಾ ಇದೆ. ಅಕ್ಕಿ ಅನ್ನ ಭಾಗ್ಯ, ಈ ದೇಶಕ್ಕೆ Siddaramaiah ನವರ ಸರ್ಕಾರ ಅನ್ನ ಭಾಗ್ಯದಲ್ಲಿ ಒಂದು ಮಾದರಿ. ಅದನ್ನು ಕೂಡ ಈಗ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಕೊಡ್ಲಿ ಕೊಡದೆ ಹೋಗ್ಲಿ, ಅವ್ರಿಗೆ ದುಡ್ಡು ಕೊಡಬೇಕು ಅಂತೇಳಿ ಹತ್ತು ಕೆ ಜಿ ಅಕ್ಕಿಗೆ ಸಂಬಂಧಪಟ್ಟಂತ ಕೊಡ್ತಾ ಇದ್ದೀವಿ. ಹೆಣ್ಣು ಮಕ್ಕಳಿಗೆ, ಹೆಣ್ಣು ಕುಟುಂಬದ ಕಣ್ಣು, ಹೆಣ್ಣು ಅವರ ಬದುಕಿನಲ್ಲಿ ಅವರ ಮಕ್ಕಳ ಅಭ್ಯಾಸ, ವಿದ್ಯಾಭ್ಯಾಸ, ಸಂಸಾರ, ಬೆಲೆ ಏರಿಕೆ, ಗ್ಯಾಸ್ ಬೆಲೆ ಏರಿಕೆ ಎಲ್ಲ ಆ ತಾಯಂದಿರಿಗೆ ಸಹಾಯ ಮಾಡಬೇಕು. ನೇರವಾಗಿ ಗಂಡಸರು ದುಡ್ಡು ಎತ್ಕೊಂಡು ಏನ್ ಮಾಡ್ತಾರೋ ಅಂತೇಳಿ ನಾವು ಯೋಚನೆ ಮಾಡಿ ನೇರವಾಗಿ ಹೆಣ್ಮಕ್ಳ ಅಕೌಂಟ್ಗೆ ಹೋಗ್ಬೇಕು ಅಂತೇಳಿ ಒಂದು ಕೋಟಿ ಆರು ಲಕ್ಷ ಹೆಣ್ಮಕ್ಳ ಕೈಗೆ ಇವತ್ತು ಆ ಲಕ್ಷ್ಮಿ ಹೋಗ್ತಾ ಇದ್ದಾಳೆ. ಕೈಗೆ ಹಣ ಸಿಗ್ತಾ ಇದೆ ತಾನೆ? ಇದರಿಂದ ಏನಪ್ಪಾ ಅಂದ್ರೆ ನಿಮ್ಮ ಬದುಕಿನಲ್ಲಿ ಒಂದು ಬದಲಾವಣೆ ತರಂತ ಕೆಲಸ ಇವತ್ತು ನಮ್ಮ ಪಕ್ಷ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ನಿಮ್ಮ ಸೇವೆಯನ್ನ ಇವತ್ತು ನಾವು ಮಾಡ್ತಾ ಇದ್ದೇವೆ. ಇನ್ನು ಹತ್ತು ಹಲವಾರು ಯೋಜನೆಗಳು, ಗ್ಯಾರಂಟಿಗಳು ಯುವಕರಿಗೆ, ನಿರುದ್ಯೋಗಿ ಯುವಕರಿಗೆ. ಹಂಗಂತ ಎಲ್ಲರಿಗೂ ನಾವು ಕೆಲಸ ಕೊಡೋದಲ್ಲ ಮುಖ್ಯ. ನಿರುದ್ಯೋಗಿ ಯುವಕರುಗಳು ಕೂಡ ಉದ್ಯೋಗವನ್ನ ಸೃಷ್ಟಿ ಮಾಡುವಂತ ಶಕ್ತಿ ಬರಲಿ ಅನ್ನೋ ದೃಷ್ಟಿಯಿಂದ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮಾಡಿ ಅವ್ರಿಗೊಂದು ಮೂರು ಸಾವಿರ ರೂಪಾಯಿ, ಡಿಪ್ಲೊಮಾ ಅವ್ರಿಗೆ ಒಂದೂವರೆ ಸಾವಿರ ರೂಪಾಯಿ ಒಂದೆರಡು ವರ್ಷ ಕೊಡೋದು ಅಂತ ತೀರ್ಮಾನವನ್ನು ಮಾಡಿದ್ವಿ. ಈ ದೇಶದಲ್ಲಿ ಕರ್ನಾಟಕ ಸರ್ಕಾರ ನುಡಿದಂತೆ ನಡೀತದೆ. ಇಲ್ಲಿ ಶುರು ಮಾಡ್ದೋ ಪಕ್ಕದ ರಾಜ್ಯದಲ್ಲಿ, ಆಂಧ್ರ ರಾಜ್ಯದಲ್ಲೂ ಕೂಡ ನಮ್ಮ ಗಾಳಿ ಒಡು ಅಲ್ಲೂ ಕೂಡ ನಿಮ್ಮ ಸರ್ಕಾರ ರಚನೆ ಆಗಿ ಇವತ್ತು ರೇವಂತ್ ರೆಡ್ಡಿ ಅವರು ಈ ರಾಜ್ಯದ ಆ ತೆಲಂಗಾಣದ ಮುಖ್ಯಮಂತ್ರಿಯಾಗಿ ಇವತ್ತು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮಲ್ಲಿ ಬದುಕು, ಬೇರೆ ಪಾರ್ಟಿಯವರು ಭಾವನೆ.